ಬಿಜೆಪಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ ಶಿರಹಟ್ಟಿ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿ ವೇದಿಕೆ ಅಧ್ಯಕ್ಷ ಗುರುನಾಥ್ ದಾನಪ್ಪನವರು, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಜನತೆಯ ಸೇವೆಯೇ ನನ್ನ ಉಸಿರು, ಜನರ ಸೇವೆಯೇ ಜನಾರ್ದನನ ಸೇವೆ ಎಂದು ಬಿಜೆಪಿ ಪಕ್ಷದಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ ನಾಯಕ ಗುರುನಾಥ್ ದಾನಪ್ಪನವರು ಪಕ್ಕಾ ಹಿಂದುತ್ವವಾದಿ, ಪಕ್ಷ ಹಾಕಿದ ಹಾದಿಯಲ್ಲಿ ನಡೆದು ಪಕ್ಷದ ಕಾರ್ಯಗಳನ್ನು ಚಾಚೂ ತಪ್ಪದೆ ನಿರ್ವಹಿಸಿದ ನಾಯಕನಿಗೆ ಕಡೆಗಣನೆ. ಕಳೆದ ಮೂರು ವಿಧಾನಸಭೆ ಚುನಾವಣೆಯಿಂದ ಕ್ಷೇತ್ರದಲ್ಲಿ ಪಕ್ಷಕ್ಕಾಗಿ ದುಡಿದ ನಾಯಕನಿಗಿಲ್ಲ ಬೆಲೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದರು. ಹದಿನೈದು ವರ್ಷಗಳಿಂದ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಂಡು ಪಕ್ಷದ ಏಳಿಗೆಗಾಗಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಹಾಗೂ ನಾಯಕ ದಾನಪ್ಪನವರ್. ಆದರೆ ಈಗ ಕ್ಷೇತ್ರದಲ್ಲಿನ ಪಕ್ಷದ ಹಿರಿಯರು, ಶಾಸಕರು, ಪದಾಧಿಕಾರಿಗಳು ನನ್ನನ್ನು ಹಾಗೂ ನನ್ನ ಬೆಂಬಲಿಗರನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಒಂದು ವರ್ಷದಿಂದ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೂ ಕೂಡ ಸಹಿಸಿಕೊಂಡಿದ್ದೆ.
ಸರ್, ಇವತ್ತು ಪ್ರೆಸ್ ಮೀಟ್ ಕರೆದಿದೆ, ಅದಕ್ಕೇನು ಕಾರಣ ಸರ್?
ಆದರೆ ಪಕ್ಷದ ನಾಯಕರ ಮನಸ್ಥಿತಿ ಬದಲಾಗಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ನಾನು ಕಳೆದ ಮೂರು ವಿಧಾನಸಭಾ ಅವಧಿಗೆ ಬಿ ಜೆ ಪಿ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿ ಪಕ್ಷವನ್ನು ಕಟ್ಟುವುದರ ಜೊತೆಗೆ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಪಕ್ಷವನ್ನು ನಿಷ್ಠಾವಂತ ಹಾಗೂ ಸ್ವಚ್ಛ ಮನಸ್ಸಿನಿಂದ ಕಟ್ಟುವಂಥ ಕೆಲಸ ಕೆಲಸವನ್ನು ಮಾಡಿ ಕಳೆದ ಎರಡು ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನೆಂಟು ಇರ್ಬೋದು, ಅದಕ್ಕಿಂತ ಪೂರ್ವ ಎರಡು ಸಾವಿರದ ಹದಿಮೂರನೇ ಚುನಾವಣೆ ಸಂದರ್ಭದಲ್ಲಿ ಹಾಗೂ ಮೊನ್ನೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಪಕ್ಷದ ಅಭಿವೃದ್ಧಿ ಅಭಿವೃದ್ಧಿಯ ಪರವಾಗಿ ಪ್ರಾಮಾಣಿಕವಾದಂಥ ಕೆಲಸವನ್ನು ನಾನು ಹಾಗೂ ನನ್ನ ಅನೇಕ ಕಾರ್ಯಕರ್ತ ಅಭಿಮಾನಿಗಳ ಜೊತೆ ಸೇರಿ ಪಕ್ಷವನ್ನು ಗೆಲ್ಲಿಸುವಂಥ ಕೆಲಸವನ್ನು ನಾನು ನಾನು ಹಾಗೂ ನನ್ನ ಎಲ್ಲ ಸಂಗಡಿಗರು ಕೂಡ ಮಾಡಿದ್ವಿ.
ನಾನು ಕೂಡ ಕಳೆದ ಮೂರು ವರ್ಷಗಳಿಂದ ಮೂರು ಅವಧಿವರೆಗೆ ವಿಧಾನಸಭಾದ ಅವಧಿ ಒಳಗಡೆ ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನು ತರುವಂಥ ಪಕ್ಷ ಅವಕಾಶವನ್ನು ಕೊಟ್ಟರೆ ಒಂದು ಒಳ್ಳೆಯ ಕ್ಷೇತ್ರದಲ್ಲಿ ಬದಲಾವಣೆ ಎಲ್ಲ ಹಂತದಲ್ಲಿ, ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಈ ಕ್ಷೇತ್ರದಲ್ಲಿ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಕೊಡುವಂಥ ನಿಟ್ಟಿನಲ್ಲಿ ಹಾಗೂ ಇಲ್ಲಿರ್ತಕ್ಕಂಥ ರೈತರ ಜಲವಂತ ಸಮಸ್ಯೆಗಳೇನಿದಾವೆ ಅವನ್ನೆಲ್ಲವೂ ಕೂಡ ಸಾಧ್ಯವಾದ ಮಟ್ಟಿಗೆ ನ್ಯಾಯ ದೊರಕಿಸಿಕೊಡುವಂಥ ಭಾವನೆಯಿಂದ ಒಂದು ಅವಕಾಶ ಸಿಗ್ಬೋದು ಅನ್ನುವಂಥ ಭಾವನೆಯಿಂದ ನಾನು ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ. ಅದೇ ರೀತಿ ಕಳೆದ ಚುನಾವಣೆಯಲ್ಲಿ ಪಕ್ಷದ.